ಫಸ್ಟು ಹೆಸರುಬೇಳೆ, ಅಕ್ಕಿ, ಸ್ವಲ್ಪ ನಾನು ರುಚಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ತೊಗರಿಬೇಳೆನೂ ಹಾಕಿದ್ದೀನಿ. ಚೆನ್ನಾಗಿ ಕ್ಲೀನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ನೀರು ಹಾಕಿಬಿಟ್ಟು ಗ್ಯಾಸ್ ಒಲೆ ಮೇಲೆ ಇಡಬೇಕು. ಸ್ವಲ್ಪ ಅರ್ಶಿ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ, ಎರಡು ಸ್ಪೂನ್ ತುಪ್ಪ ಹಾಕಬೇಕು. ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಒಂದೆರಡು ವಿಷಲ್ ಹೊಡೆಸ್ಬೇಕು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಾನು ಹಾಕ್ತೀನಿ. ಎರಡು ಸ್ಪೂನ್ ತುಪ್ಪ, ಮೆಣಸು ಜಜ್ಜಿಬಿಟ್ಟು ಹಾಕಬೇಕು, ಮೆಣಸಿನಕಾಳು ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನಿಡಲನ್ನು ಕ್ಲೋಸ್ ಮಾಡಬೇಕು. ಒಂದು ಎರಡು ವಿಷಲ್ ಓಡಿಸ್ಬೇಕು. ಚೆನ್ನಾಗಿ ಬೇಯ್ದಿರುತ್ತೆ. ಆಮೇಲೆ ಬೇಳೆ ಬೇಳೆ ಅಕ್ಕಿ ಕುದಿಸಿಟ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಚಬೇಕು, ಕರಿಬೇವು, ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಬೇಕು. ದಪ್ಪ ಮೆಣಸಿನ್ಕಾಯಿ ತಗೊಂಡ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಬೇಕು. ಒಂದು ಟೊಮ್ಯಾಟೊ, ಇದೆಲ್ಲನೂ ಒಗ್ಗರಣೆಯಲ್ಲಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ಎರಡು ಮೂರು ಸ್ಪೂನ್ ಹಾಕಿದ್ದೀನಿ, ಎರಡು ಸ್ಪೂನ್ ಹಾಕಿ. ಜೀರಿಗೆ, ಸಾಸಿವೆ, ಹೆಚ್ಚಿಟ್ಕೊಂಡಿದ್ದ ಎಲ್ಲ ಐಟಮ್ಸನ್ನು ಫ್ರೈ ಮಾಡಬೇಕು ಎಣ್ಣೆಗೆ ಹಾಕಿ. ಟೊಮೆಟೊ ಹಾಕಬೇಕು. ಆಮೇಲೆ ಫ್ರೈ ಮಾಡಬೇಕು ಚೆನ್ನಾಗಿ. ಬೇಯಬೇಕಾದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇವಾಗ ಚೆನ್ನಾಗಿ ಬೇಯಿಸ್ಬೇಕು, ಫ್ರೈ ಮಾಡಬೇಕು. ಮೂರು ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕಬೇಕು, ಕೆಂಪು ಮೆಣಸಿನ್ಕಾಯಿ ಪೌಡ್ರ್ ಹಾಕಬೇಕು. ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಂತರ ಸ್ವಲ್ಪ ಗರಂ ಮಸಾಲೆ ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಬೇಯಿಸಿಟ್ಟಿರೋ ಅಕ್ಕಿ ಬೇಳೆಯನ್ನು ಸ್ವಲ್ಪ ಸ್ಮ್ಯಾಚ್ ಮಾಡಬೇಕು. ಹಾಗೆ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರಲ್ಲ. ಸ್ವಲ್ಪ ಸ್ಮ್ಯಾಚ್ ಮಾಡಿಬಿಟ್ಟು ಆ ಒಗ್ಗರಣೆ ಒಳಗಡೆ ಹಾಕಿಬಿಟ್ಟು ನೋಡಿ ಫ್ರೆಂಡ್ಸ್, ಮಸಾಲೆ ಹೆಂಗೆ ಕುದೀತಾ ಇದೆ. ಈರುಳ್ಳಿ, ಕ್ಯಾಪ್ಸಿಕಮ್ ಹಾಕಿದ್ದು. ಇವಾಗ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕೋಬೇಕು. ಹಾಕಿಬಿಟ್ಟು ಕುದಿಸ್ಬೇಕು. ಆಮೇಲೆ ಸ್ಮ್ಯಾಶ್ ಮಾಡಿದ ರೈಸನ್ನು ಇದಕ್ಕೆ ಹಾಕಬೇಕು. ನೋಡಿ, ಚೆನ್ನಾಗಿ ಕುದಿ ಬರಬೇಕಿದು. ಇದ್ರ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತ ಮನೆಯಲ್ಲಿ ಮಾಡಿ ನೋಡಿ, ಬೇಗ ಆಗುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.